ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕು ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ನಗರದ ಬಿಜೆಪಿ ಕಚೇರಿ ಆವರಣದಲ್ಲಿ ಬಿಜೆಪಿ ಮುಖಂಡ GN Venugopal ರವರ ನೇತೃತ್ವದಲ್ಲಿ ನಡೆಯಿತು.
ಒಂದು ಮಾತನ್ನ ಹೇಳ್ತಾರೆ, ಭಾರತವನ್ನ ನಾವಿಂದು ರಕ್ಷಣೆ ಮಾಡಬೇಕಾಗಿದೆ, ಯಾಕಂದ್ರೆ ಭಾರತ ಒಂದೇ ವಿಶ್ವಕ್ಕೆ ಶಾಂತಿ ಮತ್ತು ನವೀನತೆಯನ್ನ ತಂದುಕೊಡಬಲ್ಲ ರಾಷ್ಟ್ರ ಅಂತ. ಆ ಒಂದು ಧ್ಯೇಯವನ್ನ ಇಟ್ಕೊಂಡು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಏನು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಒಂದು 100 ವರ್ಷದ ಒಂದು ಸ್ಮರಣಾರ್ಥವಾಗಿ 2047ಕ್ಕೆ ವಿಕಸಿತ ಭಾರತ ಮತ್ತು ಸ್ವಾವಲಂಬಿ ಭಾರತ ಈ ಒಂದು ಕಲ್ಪನೆಯನ್ನ ಇಟ್ಕೊಂಡು ಭಾರತವನ್ನ ವಿಶ್ವಗುರುವನ್ನಾಗಿ ಮಾಡಬೇಕು, ಇಡೀ ಪ್ರಪಂಚದಲ್ಲಿ ಭಾರತ ಮುಂಚೂಣಿ ಸ್ಥಾನದಲ್ಲಿ ನಿಲ್ಲಬೇಕು ಒಂದು ಧ್ಯೇಯೋದ್ದೇಶವನ್ನ ಇಟ್ಕೊಂಡು ಈ ಒಂದು ಯೋಜನೆಗೆ ಅವರು ಒಂದು ದೃಢ ಸಂಕಲ್ಪ ಮಾಡಿ ಅವರು ಈಗ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ನಾವು ಇಡೀ ದೇಶಾದ್ಯಂತ ಏಕಕಾಲದಲ್ಲಿ ಈ ಒಂದು ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಬಂಧುಗಳೇ, ಈ ದೇಶಕ್ಕೆ ಸ್ವಾತಂತ್ರ್ಯ ಒಂದು ಇತಿಹಾಸವನ್ನ ನಾವು ಮೆಲುಕು ಹಾಕಿದ್ರೆ ಅನೇಕ ನಿಮ್ಗೆಲ್ರಿಗೂ ಗೊತ್ತು. ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ತಕ್ಷಣ ಮಧ್ಯರಾತ್ರಿ ಈ ದೇಶ ವಿಭಜನೆ ಆಗ್ತದೆ. ಭಾರತ ಮತ್ತು ಪಾಕಿಸ್ತಾನ ಆಗಸ್ಟ್ 14ರ ಒಂದು ಮಧ್ಯರಾತ್ರಿ ಈ ದೇಶದ ಒಂದು ದುರಂತ ಅಂದ್ರೆ ಈ ವಿಭಾಗ ಆಗ್ತದೆ. ಅದು ಯಾವುದು ಜನಾಭಿಪ್ರಾಯ ತೆಗೆದುಕೊಳ್ಳದೆ ಒಂದು ವಿಭಾಗ ಮಾಡಿದಾಗ ಆ ರಾತ್ರಿ
ಸದಸ್ಯತ್ವ ಅಭಿಯಾನದ ಕಾರ್ಯಾಗಾರಕ್ಕೆ ಆಗಮಿಸಿರ್ತಕ್ಕಂಥ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಈ ಒಂದು ಜಿಲ್ಲಾ ಸಂಚಾಲಕರು ಆಗಿರ್ತಕ್ಕಂಥ KB ಮುರಳಿಯಣ್ಣವ್ರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಚಿಂತಾಮಣಿ ಪ್ರಭಾರಿಗಳು ಆಗಿರ್ತಕ್ಕಂಥ ಮಧುಸೂದನ್ ನಾರಾಯಣ ರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಕೋರ್ತೀವಿ. ಈ ಒಂದು ಸದಸ್ಯತ್ವ ಅಭಿಯಾನದ ಬಗ್ಗೆ ಯಾವ ರೀತಿ ನಡೀತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ಬೇಕಾಗಿ ಮುರಳಿಯಣ್ಣವ್ರನ್ನ ಕೋರ್ತೀವಿ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜೆಪಿ ನಡ್ಡಾ ಅವರ ಕರೆ ಮೇರೆಗೆ ಸದಸ್ಯತ್ವ ಅಭಿಯಾನ ಸ್ಟಾರ್ಟ್ ಆಗಿದೆ. ಈ ಸದಸ್ಯತ್ವ ನೋಂದಣಿ ಮಾಡ್ಕೊಳ್ಳೋಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಜೆಪಿ ನಡ್ಡಾ ಅವ್ರ ಕಡೆಯಿಂದ ಒಂದು ನಂಬರ್ ಕೊಟ್ಟಿದ್ದಾರೆ. ಯಾರು ಬಿಜೆಪಿ ಸದಸ್ಯತ್ವವನ್ನು ಹೊಂದಬೇಕು ಅಂತ ಅನ್ಕೊಂಡು ಪ್ರೈಮರಿ ಮೆಂಬರ್ಶಿಪ್ ತಗೋಬೇಕು ಅನ್ಕೊಳ್ಳೋರು 8800002024 ಈ ನಂಬರ್ಗೆ ಒಂದು ಮಿಸ್ ಕಾಲ್ ಕೊಟ್ಟರೆ ನಿಮ್ಮ ಮೊಬೈಲ್ಗೆ ಒಂದು ಲಿಂಕ್ ಬರುತ್ತೆ. ಲಿಂಕಲ್ಲಿ ನಿಮ್ಮ ಭಾವಚಿತ್ರ, ಪಿನ್ ಕೋಡು ಮತ್ತು ನಿಮ್ಮ ಅಡ್ರೆಸ್ಸು ಈ ಮೂರು ಅಪ್ಲೋಡ್ ಮಾಡುವ ಮುಖಾಂತರ ನೀವು ಭಾರತೀಯ ಜನತಾ ಪಾರ್ಟಿಯ ಪ್ರೈಮರಿ ಮೆಂಬರ್ಶಿಪ್ನ ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ.
ರಾಜ್ಯದಾದ್ಯಂತ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಮ್ಮ ಚಿಂತಾಮಣಿ ತಾಲೂಕು ಒಂದು ಕಾರ್ಯಾಗಾರ ಇಟ್ಕೊಂಡು ಪ್ರತಿ ಗ್ರಾಮದಿಂದನೂ ನೀವು ಈ ಥರ ಮಾಡಬೇಕು, ಈ ಥರ ನೋಂದಣಿ ಮಾಡಬೇಕು ಅಂತೇಳಿ ಮುರಳೀಧರವರು, ಮಧುವರು ಇವತ್ತು ಬಂದು ಎಲ್ರಿಗೂ ತಿಳಿಸಿರ್ತಾರೆ. ಆದ್ದರಿಂದ ಇವತ್ತು ಪ್ರತಿ ಗ್ರಾಮ ಪಂಚಾಯಿತಿನಿಂದ ಹಿಡಿದು ನಮ್ಮ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಇದು 45 ದಿವಸಗಳ ಕಾಲ ನಡೀತದೆ. ಪ್ರತಿ ಮನೆಯಲ್ಲಿ ಬಿಜೆಪಿಗ ನೀವು ಬಂದು ಬಿಜೆಪಿ ಕೆಲಸ ಮಾಡ್ತೀರಿ, ಬಿಜೆಪಿ ಇಷ್ಟನ, ಹಿಂದುತ್ವದ ಬಗ್ಗೆ, ತಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ, ಈ ದೇಶದ ಬಗ್ಗೆ ತಿಳುವಳಿಕೆ ಹೇಳುವಂಥ ಕೆಲಸ ನಡೀತದೆ. ಇದನ್ನೆಲ್ಲ ಹೇಳಿ ಒಳ್ಳೆ ರೀತಿಯಿಂದ ಅವರ ಮನಸ್ಸು ಮೆಚ್ಚಿಸಿ ಅವರು ಈ ನೋಂದಣಿ ನಂಬರ್ ತಗೊಬೋದು ಅಂತೇಳಿ ನಮ್ಮ ಕಾರ್ಯಾಗಾರದಲ್ಲಿ ಇವತ್ತು ಬೂತ್ ಮಟ್ಟದಲ್ಲಿ ನಾವು ಮಾಡಬೇಕು ಅಂದ್ಕೊಂಡಿದ್ದೇವೆ. ಆದ್ದರಿಂದ ಇದೆಲ್ಲರೂ ಸೇರಿ ಇವತ್ತು ಈ ದೇಶ ಉಳಿಯಬೇಕು, ಈ ನಾಡು ಚೆನ್ನಾಗಿರಬೇಕು, ನಾವು ಎಲ್ಲ ನಮ್ಮ ತಾಲೂಕುಗಳು ಚೆನ್ನಾಗಿರಬೇಕು ಅಂದರೆ ಬಿಜೆಪಿಯಲ್ಲಿ ತಾವು ಬಂದು ಸೇರಬೇಕು ಅಂತೇಳಿ ಇವತ್ತು ಬಿಜೆಪಿ ಪಕ್ಷದಿಂದ ಚಿಂತಾಮಣಿ ತಾಲೂಕು ವತಿಯಿಂದ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ಯುವಕರು, ಯುವತಿಯರು ಇವತ್ತು ಈ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿ ನೋಂದಣಿ ತಗೊಬೇಕು ಅಂತೇಳಿ ತಮ್ಮಗಳಲ್ಲಿ ನಾವೆಲ್ಲ ಬಿಜೆಪಿ ಪಕ್ಷದಲ್ಲಿ ವಿನಂತಿ ಮಾಡ್ತೀವಿ.